ರೈತ ಬಾಂಧವರೇ ನಮಸ್ಕಾರ. ಕಳೆನಾಶಕಗಳ ಅನಿಯತ ಬಳಕೆಯಿಂದ ಸಾಕಷ್ಟು ಒಂದು ಸಮಸ್ಯೆಗಳು ಬರ್ತಾ ಇವೆ. ಒಂದು, ಕಳೆನಾಶಕಗಳನ್ನು ಜಾಸ್ತಿಯಾಗಿ ಉಪಯೋಗಿಸೋದ್ರಿಂದ ಭೂಮಿ ಹಾಳಾಗ್ತದೆ. ಅಂದರೆ ಭೂಮಿಯಲ್ಲಿರುವ ಸಾಕಷ್ಟು ಸೂಕ್ಷ್ಮಾಣು ಜೀವಿಗಳು ಹಾಳಾಗಿ ಅವುಗಳಿಂದ ಏನು ಬೆಳೆಗಳಿಗೆ ಉಪಯೋಗವಾಗಬೇಕು ಅದು ಆಗದೆ ಇರ್ತಾ ಇದೆ. ಅದರ ಜೊತೆ ಜೊತೆಗೆ ತಪ್ಪು ಕಳೆನಾಶಕಗಳನ್ನು ಬೆಳೆಗಳಲ್ಲಿ ಬಳಸೋದ್ರಿಂದ ಅಥವಾ ತಿಳುವಳಿಕೆ ಇಲ್ಲದೆ ಅವುಗಳನ್ನು ಬಳಸೋದ್ರಿಂದ ಕೂಡ ಸಾಕಷ್ಟು ಸಮಸ್ಯೆಗಳು ಉಂಟಾಗ್ತವೆ. ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋದಾದರೆ, ನೀವು 2,4-D ಅನ್ನೋ ಒಂದು ಕಳೆನಾಶಕವನ್ನು ಕಬ್ಬಿನಲ್ಲಿ ಉಪಯೋಗಿಸಿದ್ರೆ ಅದರ ಪಕ್ಕದಲ್ಲೇನಾದರೂ ಹತ್ತಿ ಹೊಲ ಇದ್ದರೆ ಅದು ತುಂಬ ಒಂದು ನಾಶಕ್ಕೆ ತುತ್ತಾಗ್ತದೆ. ಡ್ರಿಫ್ಟಿಂಗ್ ಎಫೆಕ್ಟ್ ಅಂತ ಹೇಳ್ತಾರೆ. ಗಾಳಿಯಿಂದ ಆ ಒಂದು ಹೊಡೆದ ಕಳೆನಾಶಕ ಕಾಟನ್ ಅಥವಾ ಹತ್ತಿಯ ಮೇಲೆ ಬಿದ್ದಾಗ ಸಾಕಷ್ಟು ಹಾನಿ ಉಂಟಾಗಿದೆ. ಅಂದರೆ ಹೊಲಕ್ಕೆ ಹೊಲನೇ ಬಾಡಿ ಹೋಗಿರುವಂಥ ಪರಿಸ್ಥಿತಿಗಳನ್ನು ಕೂಡ ನಾವು ಎದುರಿಸಿದ್ದೇವೆ. ಅದರ ಜೊತೆಗೆ ಈ ಏನು ಏಕದಳ ಕಳೆಗಳಿರ್ತವೆ ಹಾಗೂ ದ್ವಿದಳ ಕಳೆಗಳಿರ್ತವೆ, ಅದಕ್ಕೆ ಬರುವ ಮದ್ದುಗಳು ಅಥವಾ ಅದಕ್ಕೆ ಬರುವ ಔಷಧಗಳು ಬೇರೆ ಬೆಳೆಗಳ ಮೇಲೆ ಬೇರೆ ಥರದ ಪರಿಣಾಮವನ್ನು ಬೀರ್ತವೆ. ಹಾಗಾಗಿ ನೀವು ಯಾವಾಗಲೂ ಕಳೆನಾಶಕಗಳನ್ನು ತಗೊಳ್ಬೇಕಾದ್ರೆ ಅದರಿಂದ ಬೇರೆ ಬೆಳೆಗಳಿಗೆ ಏನು ಇಫೆಕ್ಟ್ ಇದೆ ಅನ್ನೋದನ್ನು ಅಥವಾ ನಿಮ್ಮ ಹೊಲದ ಅಕ್ಕಪಕ್ಕದಲ್ಲಿ ಯಾವ ಬೆಳೆಯನ್ನು ಬೆಳೆದಿದ್ದಾರೆ ಅನ್ನೋದನ್ನು ಫಸ್ಟು ತಿಳ್ಕೊಂಡು ಅದನ್ನು ಮಾಡಿ. ಇನ್ನೊಂದು ಅಡ್ವೈಸ್ ಏನಂದರೆ, ನೀವು ಯಾವಾಗ ಕಳೆನಾಶಕಗಳನ್ನು ಸ್ಪ್ರೇ ಮಾಡ್ತೀರಾ, ನೆಕ್ಸ್ಟು ಕೀಟನಾಶಕಗಳನ್ನು ಸ್ಪ್ರೇ ಮಾಡ್ತಾ ಇದ್ದರೆ ಆ ಟ್ಯಾಂಕರ್ ಅಥವಾ ಬ್ಯಾರಲನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದರ ನಂತರನೇ ಬೇರೆ ಕೆಮಿಕಲ್ಸನ್ನು ಸ್ಪ್ರೇ ಮಾಡಿ. ಇಲ್ಲಾಂದರೆ ನೀವು ಯಾವ ಬೆಳೆ ಮೇಲೆ ಸ್ಪ್ರೇ ಮಾಡ್ತಾ ಇದ್ದೀರಾ ಆ ಬೆಳೆ.